ಈಗ ನಾವು ಕಾರ್ ಗಾಡಿಯಲ್ಲಿ ಬೋರಿ ಚೀಲವನ್ನು ಲೋಡ್ ಮಾಡ್ತಿದ್ದೇವೆ. ಲೋಡ್ ಆಯಿತು. ಈಗ ಮುಂದಕ್ಕೆ ಹೋಗೋಣ, ಲೊಕೇಶನ್ ಕಳಿಸಿದ್ದಾರೆ, ಹೊಂಟಿದ್ದೇವೆ. ನೋಡ್ತಾ ಇರಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಂಟೈತಿ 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 ಹೊಂಟೈತಿ. ಸ್ವಲ್ಪ ರೂಟ್ ಕನ್ಫ್ಯೂಸ್ ಹಿಡಿತಾ ಇದೆ. ರೂಟ್ ಅವರು ಸರಿಯಾಗಿ ಕಳಿಸಿಲ್ಲ. ಈ ಕಡೆ ಹೊಂಟಿದ್ವಿ, ಆದರೆ ಅದು ಊರು ಆ ಕಡೆ ಇದೆ. ಇನ್ನೊಂದು ಸ್ವಲ್ಪರಲ್ಲಿ ಗಿಡಕ್ಕೆ ತಾಗ್ತಿತ್ತು, ಕಟ್ ಹೊಡ್ಕೊಂಡು ಬಂದಿದ್ದೀವಿ. ರೈಲ್ವೆ ಹಳಿನೂ ದಾಟಿದ್ವಿ. ನನಗೆ ಅನ್ಸಿದ ಮಟ್ಟಿಗೆ ಈ ಗಾಡಿಯಲ್ಲಿ ಆಕ್ಸಿಡೆಂಟ್ ಆಗತ್ತೆ ಅನ್ಸಾತೈತಿ. ಅಯ್ಯೋ, ಹಾಗೆ ಬಿಡ್ತು ನೋಡಿ. ಕ್ಯಾ ನೋಡಿ ಫ್ರೆಂಡ್ಸ್, ಹೇಗೆ ಆಗ್ಬಿಡ್ತು. ಇನ್ನೊಂದು ಗಾಡಿ ತರಿಸಿದ್ದೇವೆ ಈಗ. ಯಾವ್ದು ತರಿಸಿದ್ವಿ ಅಂದರೆ ನಿಶು ದೇಶ್ವಾಲ್ ಅವರ ಟೋಚನ್ ಕಿಂಗ್ ಜಾಯಿಂಟ್ ಏರನ್ನು ತರಿಸಿದ್ದೇವೆ.
ಈ ಗಾಡಿಗೆ ಈ ಗಾಡಿ ಜಾಯಿಂಟ್ ಕೊಟ್ಟು ಜಗ್ಗಿಸ್ತೀವಿ. ಚೈನ ಹಾಕಿದ್ದೀವಿ. ಗಾಡಿ ಬಂತು ನೋಡಿ ಫ್ರೆಂಡ್ಸ್, ಗಾಡಿ ಅಂತ ಬಂತು. ಈಗ ಜಾಯಿಂಟ್ ಡಿಯರನ್ನು ಕಳಿಸ್ತೀವಿ. ಅದು ಹೋಗುತ್ತೆ ಜಾಯಿಂಟ್ ಡಿಯರು. ನೋಡಿ ಫ್ರೆಂಡ್ಸ್, ಮತ್ತೆ ಗಿಡಕ್ಕೆ ಬಡಿಸಿದ. ಗಾಡಿ ಹಳ್ಳ ಪಿಳ್ಳಿ ಆಗಿಬಿಟ್ಟಿದೆ. ಯಾವನೋ ಇವನು ರಜ್ಜಿನಲ್ಲಿ ಹೊಂಟನಲ್ಲ, ರಜ್ಜಿನಲ್ಲಿ ಹೋತು ಗಾಡಿ ಫ್ರೆಂಡ್ಸ್. ರಜ್ಜಿನಲ್ಲಿ ತೊಗೊಂಡು ಹೋಗೋಂಗೆ ಕಾಣ್ತಿದೆ. ಆ ಕಡೆ ಈ ಕಡೆ ಹೋಗೋಕೆ ಜಾಗಿಲ್ಲ, ಆದ್ದರಿಂದ ನಾವು ರಜ್ಜಿನಲ್ಲಿ ಹೋಗುತ್ತಿದ್ದೇವೆ. ಗಾಡಿ ಸಿಕ್ಕೊಳ್ಳೋ ಹಾಗೆ ಕಾಣುತ್ತಿದೆ ನೋಡಿ ಫ್ರೆಂಡ್ಸ್, ಒದ್ದಾಡುತ್ತಿದೆ ಗಾಡಿ. ಇನ್ನೊಂದು ಸ್ವಲ್ಪ ಬಂದರೆ ಹೊರಗೆ, ಆದರೂ ಜಗ್ಗುತ್ತಾ ಇದೆ ಗಾಡಿ. ನೋಡಬೇಕು, ಬಂತು ಬಿಡಿ. ಆದರೆ ಇಲ್ಲಿ ಬಂದು ನಿಂತ್ರಿ ಗಾಡಿ ನೋಡಿ, ದಂಡಿಗೆ ಬಂದು ಎಡು ಬಿದ್ರತ್ರಿ, ಹಂಗಾತ್ರಿ. ದಂಡಿಗೆ ಬಂದ ಹೇಳಿಲ್ಲ ನೋಡ್ರಿ ಹೊಳ್ಳಿ ಗಾಡಿ. ಹೇಳ್ತೈತ್ರಿ, ಹೊಳ್ಳಿ ರಿವರ್ಸ್ ಬರ್ತೈತ್ರಿ, ಹೇಳ್ತೈತ್ರಿ, ಹೊಳ್ಳಿ ರಿವರ್ಸ್ ಬರ್ತೈತ್ರಿ. ಈಗ ಮತ್ತೆ ನಾವು ನಿಶು ದೇಶವಾಲ್ ಅವರ ಟೋಚನ್ ಕಿಂಗನ್ನು ತರಿಸಿದ್ದೇವೆ. ಈ ಗಾಡಿನೂ ಕೂಡ ರಜ್ಜಿನಲ್ಲಿ ಬರುತ್ತಿದೆ. ಚೈನ್ ಹಾಕಿದ್ದೀವಿ ಈಗ ಫ್ರೆಂಡ್ಸ್, ಬರ್ತಾ ಇದೆ ಗಾಡಿ ಹೊರಗೆ. ಆದರೂ ಇನ್ನೊಂದು ಸ್ವಲ್ಪ ಕಸು ಬೇಕಾಗುತ್ತೆ ಅನಿಸುತ್ತೆ ನನಗೆ. ಗಾಡಿ ಹೊರಗೆ ಬರುವಲ್ತು.
ಇನ್ನೊಂದು ಗಾಡಿ ತರಿಸಿದ್ದೀವಿ, ಒಂದು ಬುಲೋರ್ ಮತ್ತು ಟ್ರಕ್. ಈ ಟ್ರಕ್ಕನ್ನು ನಾವು ಸ್ವರಾಜ್ ಆಗಿ ಮಾಡುತ್ತಿದ್ದೇವೆ. ಚೈನ್ ಹಾಕಿದ್ದೇವೆ ಸ್ವರಾಜ್ಗೆ ಮತ್ತು ಜಾಯಿಂಟ್ ಡಿಯರ್ಗೆ, ಜಾಯಿಂಟ್ ಡಿಯರು ಮತ್ತು ಕಾರ್ಗೆ, ಕಾರು ಮತ್ತು ಟೇಲರ್ಗೆ. ಈ ಗಾಡಿಗೂ ಕೂಡ ಜಗ್ಗೋಕ್ಕಾಗಲಿಲ್ಲ. ಈಗ ನಾವು ಬೊಲೋರ್ಗೆ ಬಂದಿದ್ದೀವಿ. ಈ ಬೊಲೋರನ್ನು ಸೋನಾಲಿಕಾ ಟ್ರ್ಯಾಕ್ಟರ್ ಆಗಿ ಮಾಡುತ್ತೇವೆ. ಸೋನಾಲಿಕಾ ಟ್ರ್ಯಾಕ್ಟರ್ ಮಾಡಿದ್ದೇವೆ. ಚೈನನ್ನು ಜಾಯಿಂಟ್ ಮಾಡಿದ್ದೀವಿ ಸೋನಾಲಿಕಾ ಮತ್ತು ಸ್ವರಾಜ್ಗೆ. ನೋಡಿ ಫ್ರೆಂಡ್ಸ್, ಸೋನಾಲಿಕಾ ಎಲ್ಲ ಗಾಡಿಯನ್ನು ಜಕ್ಕೊಂಡು ಬಂದ್ಬಿಡ್ತು. ಎಲ್ಲ ಎಲ್ಲ ಡಿಕ್ಕಿ ಹೊಡೆದು. ಸ್ವರಾಜನ್ನು ಅದರ ಮನೆಗೆ ಕಳಿಸ್ತಿದ್ದೇವೆ. ಸ್ವರಾಜ್ ಟ್ರ್ಯಾಕ್ಟರ್ನ ನಿಂದ್ರಿಸಿದ್ದೀವಿ. ಈಗ ಸೋನಾಲಿಕಾ ಟ್ರ್ಯಾಕ್ಟರ್ನ ಒಯ್ತೀವಿ. ಟ್ರ್ಯಾಕ್ಟರ್ ಹಿಂದಿನ ಗಾಲಿನ ಎತ್ತು ಬಿಡ್ತು ನೋಡಿ. ಈಗ ಮುಂದಿನ ಗಾಲಿ ಎಬ್ಬಿಸಿದ್ದೀವಿ. ಇದರ ಜಾಗಕ್ಕೆ ಇದನ್ನು ನಿಂದ್ರಿಸುತ್ತೇವೆ. ಇದರದ್ದು ಆಯಿತು ಕೂಡ. ಈಗ ನಿಶು ಜೈಸ್ವಾಲ್ ಅವರ ಎಲ್ ಎನ್ ಟಿ ಗಾಡಿ ಅಂದರೆ ಜಾಯಿಂಟ್ ಡಿಯರನ್ನು ಮೇಲಕ್ಕೆ ಇದನ್ನು ಕೂಡ ಬಿಟ್ಟು ಬರ್ತಿದ್ದೇವೆ. ಹೋಗ್ತಾ ಇದೆ.
ನೋಡಿ ಫ್ರೆಂಡ್ಸ್, ಟ್ರ್ಯಾಕ್ಟರ್ ಪಲ್ಟಿ ಆಯಿತು ಸ್ಪೀಡ್ ಹೊಡೆದಕ್ಕೆ. ಇದರ ಜಾಗ ಇದೆ, ಇಲ್ಲೇ ಬಿಡ್ತಿದ್ದೇವೆ. ಈಗ ಮತ್ತೆ ಕಾರ್ ಗಾಡಿಯನ್ನು ಒಯ್ಯುತ್ತಿದ್ದೇವೆ. ಇದೇ ಕಾರು. ಇದನ್ನು ಮೇಲೆ ಕಾಣ್ತಿರೋ ಗುಡ್ಡದಲ್ಲಿ ಬಿಟ್ಟು ಬರುತ್ತೀವಿ. ಕಾರಿನ ಮುಂದೆ ಡುಮ್ ಪೂರ ಹಲಚಾಗೈತ್ರಿ. ನನಗನ್ಸುತ್ತೆ ಮುಂದೆ ಭಾಳ ಅಡೆತಡೆಗಳು ಇರ್ತವೆ ಅಂತ. ಅದು ಟ್ರ್ಯಾಕ್ಟರ್ ಎಲ್ಲ ಕಾರ್ ಒಯ್ತಿದೆ ಒಂದು ಗುಣಿಜಿಗ ಅಡೆತಡೆ ಬಂದೇ ಬಿಡ್ತು ನೋಡ್ರಿ. ಒಂದನೇ ಅಡೆತಡೆ ಅನ್ಸುತ್ತೆ ಇದು. ಈಗ ವಾಪಸ್ ರಿವರ್ಸ್ ಬರಬೇಕು ನಾವು. ಮುಂದಿನ ರೋಡ್ ಕಾಣವಲ್ತಲ್ರಿ. ಅಯ್ಯೋ, ಗಾಡಿನೇ ಏರಲ್ತು ನೋಡಿ ಫ್ರೆಂಡ್ಸ್. ಅಯ್ಯೋ, ಗಾಡಿ ಮತ್ತೆ ತಳಗಿಳಿತು ನೋಡ್ರಿ. ಈಗ ಮತ್ತೆ ಮ್ಯಾಲ ತರ್ಬೇಕ್ರಿ. ಈಗ ಗಾಡಿ ಏನೋ ಮೇಲೆ ಬಂತು. ಮತ್ತೆ ತಳ ಬೀಳೋಕ ಅಂತಿದೆ. ಇದು ಐದನೇ ಅಡೆತಡೆ. ಮತ್ತೆ ಗಾಡಿ ಕೆಳಗೆ ಬೀಳುತ್ತಿದೆ. ಮತ್ತೆ ಅಲ್ಲಿ ಫಸ್ಟ್ಲಿತ್ರ ಏರಿಕೆ ಏರಬೇಕು. ಗಾಡಿನ ಮತ್ತೆ ತೊಗೊಂಡು ಹೋಗ್ತಾ ಇದ್ದೀವಿ.
ಗಾಡಿನ ಕಟ್ ಹೊಡಿಸಿದ್ದಾರೆ. ಗಾಡಿ ಏರುತ್ತಿದೆ ಏನೂ ಆಗಲಾರ್ದೆ. ಅಯ್ಯೋ, ಮತ್ತೆ ಬಿತ್ತು ನೋಡಿ. ಇದು ಏಳನೇ ಅಡೆತಡೆ. ಎಲ್ಲೇ ಈ ಕಾರು ಒಳ್ಳೆ ಶೋರೂಮ್ಗೆ ಹೋಗುವಂಗೆ ಕಾಣ್ತಿದೆ ನನಗಂತೂ, ಈ ಥರ ಆಗ್ತಿದೆ. ನೋಡಿ, ಮತ್ತೆ ಕಾರ್ನ ತಳಗೆ ಹೋಗೋದು ಬಿಟ್ರು. ಈ ಸಲ ಇದನ್ನು ಮತ್ತೆ ಫಸ್ಟ್ ಲಿತ್ರ. ಇದು ಎಂಟನೇ ಅಡೆತಡೆ. ಕಾರು ಮತ್ತೆ ಹೋಗ್ತಿದೆ ಮೇಲೆ. ಕಾರು ನಿಧಾನವಾಗಿ ಮೇಲೆ ಬಂದಿದೆ. ಹಾಗೇಳಿ ಇಲ್ಲೇ ಬಿದ್ದಿದ್ದು ನಾವು ಕೆಳಗೆ. ಕಾರು ಸೇಫಾಗಿ ಟರ್ನ್ ತಗೊಂಡಿದೆ.
ನೋಡಿ, ಲೊಕೇಶನ್ ಸರಿಯಾಗಿ ಕಳಿಸಿಲ್ಲ, ಮತ್ತೆ ಅದೇ ಜಾಗಕ್ಕೆ ವಾಪಸ್ ಬಂದಿದ್ದೇವೆ. ಈಗ ಗುಡ್ಡದ ಮೇಲೆ ಹೊಂಟಿದ್ದೇವೆ. ಗಾಡಿ ಪೆಟ್ರೋಲ್ ಎಷ್ಟಾಯ್ತು ನೋಡ್ರಿ, ಸುಮ್ಮ ಇಲ್ಲೇ ಶಾರ್ಟ್ ಕಟ್ ತೊಗೊಂಡಿದ್ರೆ ಆಕಿತ್ತು. ನಮ್ಮ ಗಾಡಿ ನಿಧಾನವಾಗಿ ಸಾಗುತ್ತಿದೆ. ಇಲ್ಲಿ ಮೇಲೆ ಒಯ್ಬೇಕನ್ಸುತ್ತೆ. ಗಾಡಿ ಗಾಡಿನ ಇಲ್ಲೇ ತರಿಸ್ಕೊಂಡಿದ್ದೇವೆ. ಬಂತು ನೋಡಿ ನಮ್ಮ ನಿಶು ದೇಶವಾಲ್ ಅವರ ಟ್ರ್ಯಾಕ್ಟರ್ ಬಂತು ನೋಡಿ. ಈಗ ಇದನ್ನ ತಗೊಂಡು ಬರ್ತೇವೆ. ಇದಕ್ಕೆ ಚೈನನ್ನು ಹಾಕಿ ಮೇಲೆ ಜಕ್ಕೊಂಡು ಹೋಗುತ್ತೇವೆ. ಈಗ ಇದಕ್ಕೆ ಚೈನು ಹಾಕುತ್ತೇವೆ. ನೋಡಿ, ಗಾಡಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗುತ್ತದೆ. ಗಾಡಿಯ ಟ್ರೇಲರ್ ಅನ್ನು ಬಿಟ್ಟಿದ್ದೇವೆ. ಈಗ ಈ ಗಾಡಿಯನ್ನು ಆ ಕಡೆ ಇದರ ಜಾಗಕ್ಕೆ, ಅಂದರೆ ಇದನ್ನು ಈಗ ರಿಪೇರಿ ಬಿಡಲು ಹೋಗುತ್ತಿದ್ದೇವೆ. ಗಾಡಿ ಪೂರಾ ಇದಾಗಿಬಿಟ್ಟಿದೆ.
ಗಾಡಿ ಬಿತ್ತು ನೋಡಿ, ಎಷ್ಟು ಸ್ಪೀಡ್ ಹೊಡಿತಿದ್ದೇವೆ ಅಂದರೆ ಗಾಡಿ ಆಕಾರ ಸಕ್ಕರೆ ನೋಡುತ್ತಿದ್ದಿಲ್ಲ. ಗಾಡಿಯನ್ನು ರಿಪೇರಿಯಲ್ಲಿ ತರುತ್ತಿದ್ದೇವೆ. ಗಾಡಿ ಏರಲಿಲ್ಲ. ಈ ಗಾಡಿಯನ್ನು ಇಲ್ಲಿ ಹಚ್ಚಿ ಇದರ ದಗದ ಮುಗೀತು. ಈಗ ಜಾಯಿಂಟ್ ಡಿಯರನ್ನು ತಗೊಂಡು ಇದಕ್ಕೆ ಇಂಜನನ್ನು ಬೇರೆ ಮಾಡಬೇಕು. ರೂಟೇ ಗೊತ್ತಾಗ್ತಿಲ್ಲ ಹೇಗೆ ಹೋಗೋದಂತ. ಗಾಡಿ ಮತ್ತೆ ಬಿತ್ತು. ರಿಪೇರಿ ಅಂಗಡಿ ಬಂತು. ಈಗ ಈಗ ಈ ಗಾಡಿಯನ್ನು ಇಲ್ಲೇ ಬಿಟ್ಟು ಇಂಜನನ್ನು ಬೇರೆ ಮಾಡಲು ಬಿಡುತ್ತಿದ್ದೇವೆ. So thank you friends, thank you for watching. ಇನ್ನೂ ಈ ಥರ ವಿಡಿಯೋಗಳಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಗಾಡಿಯನ್ನು ಹಚ್ಚಿದ್ದೇವೆ. Thank you for watching.